ಇವತ್ತು ನಮ್ಮ ಕನ್ನಡದಲ್ಲಿ ಇಂದುಶ್ರೀ ಮ್ಯಾಮು ಪಪೆಟ್ ಶೋನ ಮಾಡ್ತಾ ಇದ್ದಾರೆ. ಟ್ರಾನ್ಸ್ಜೆಂಡರಲ್ಲಿ ಇವತ್ತು ನೀವು ಮಾಡ್ತಾ ಇದ್ದೀರಾ, ಫಾರ್ the first ಇವತ್ತು ನೀವೇ ಮಾಡ್ತಾ ಇರೋದು. ಸೊ ಎಷ್ಟು ಹೆಮ್ಮೆ ಇದೆ ಮ್ಯಾಮ್ ಇದ್ರ ಬಗ್ಗೆ?
ನನಗೆ ತುಂಬ ಅಂದರೆ ತುಂಬ ಖುಷಿ ಇದೆ. ಲೈಕ್ ಪಪೆಟ್ ಶೋ ಅಂತಿಲ್ಲ ಅಂದರೆ ಗೊಂಬೆನ ಇಟ್ಕೊಂಡ್ಬಿಟ್ಟು ಮಾಡ್ತಾ ಇರ್ತಾನೆ, ಅದಕ್ಕೆ ಪಪೆಟ್ ಶೋ ಅಂತಾರೆ. ಇದಕ್ಕೆ ವೆಂಟ್ರಿಲೋಕಿಸಮ್ ಅಂತ ಬಿಟ್ಟು ಹೇಳ್ತಾರೆ. I proud, ನಮ್ಮ ಕಮ್ಯುನಿಟಿನಲ್ಲಿ ಇಂಡಿಯಾದಲ್ಲೇ the first ಕಲ್ತೋಳು ನಾನೇ ಅಂತ ಬಿಟ್ಟು ನನಗೆ ತುಂಬ ಹೆಮ್ಮೆ ಇದೆ. ಲೈಕ್ ನಾವು ಕಮ್ಯುನಿಟಿಗೆ ಏನಾದರೂ ಒಂದು ಕೊಡುಗೆ ಕೊಡ್ತಾ ಇದ್ದೀವಿ. ಎಲ್ಲರೂ ಹೇಳ್ತಾರೆ ಲೈಕ್ ಟ್ರಾನ್ಸ್ ಕಮ್ಯುನಿಟಿಯವರು ಲೈಕ್ ಭಿಕ್ಷಾಟನೆ ಮಾಡ್ತಾರೆ, ಮತ್ತೊಂದು ಮಗ್ದೊಂದೆಲ್ಲ ಮಾಡ್ತಾರೆ ಅಂತ ಬಿಟ್ಟು. ನಮ್ಮಲ್ಲಿನೂ ಒಂದು ಟ್ಯಾಲೆಂಟ್ ಇದೆ ಅಂತ ಬಿಟ್ಟು ನಾವು ಜನರಿಗೂ ತೋರಿಸ್ಕೊಡ್ತಾ ಇದೀವಿ ತಾನೇ. ಲೈಕ್ ತುಂಬ ಖುಷಿ ಅನಿಸ್ತಾ ಇದೆ.
ಮ್ಯಾಮ್, ಇವಾಗ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ ನಿಮ್ಮ ಕಮ್ಯುನಿಟಿಯವರು ತುಂಬ ಡೆವಲಪ್ಮೆಂಟ್ ಆಗ್ತಾ ಇದ್ದಾರೆ. For example Neetu ma'am Bigg ಬಾಸಿಗೆ ಹೋಗಿ ಬಂದರು, RJ Priyanka ಅವರು, ಅವರೆಲ್ಲರೂ ಒಂದು ಲೆವೆಲ್ ಆಫ್ ಎಜುಕೇಶನ್ ಅನ್ನೋದು ಸಿಗ್ತಾ ಇದೆ.
ಹೌದು ಹೌದು ಹೌದು.
ಸೊ ನಿಮಗೆ ಯಾವ ಥರ ಸಪೋರ್ಟ್ ಸಿಗ್ತಾ ಇದೆ?
ಆ್ಯಕ್ಚುಲಿ ನನಗೆ ಯಾರ ಕಡೆಲಿಂದ ಯಾವುದೇ ಆಗಿರೋಕ್ಕಂಥ ಸಪೋರ್ಟ್ ನನಗೆ ಸಿಕ್ಕಿಲ್ಲ. ಕಮ್ಯುನಿಟಿ ಕಡೆಯಿಂದನೂ ನನಗೆ ಸಪೋರ್ಟ್ ಸಿಕ್ಕಿಲ್ಲ. ನನ್ಗೆ ತುಂಬ ಆಸೆ ಆಗಿತ್ತು ಏನು ಅಂತೆಲ್ಲ ಅಂದರೆ ಆ್ಯಕ್ಟರ್ ಆಗಬೇಕು, ನಾಟಕ ಮಾಡಬೇಕು, ಲೈಕ್ ಫಿಲಮ್ ಇಂಡಸ್ಟ್ರಿಯಲ್ಲಿ ಆಗಬೇಕು ಅಂತ. ಇವಾಗ ತುಂಬ ಜಾಸ್ತಿ ಏನಾಗ್ತಾ ಇದೆ ಅಂತೆಲ್ಲ ಅಂದರೆ ನಾನು trans man, I proud I am trans, ಓಕೆನಾ. ನನಗೆ ಹೆಣ್ಣೆ ಆಗಬೇಕು, ಅದೇ ಇದೆಲ್ಲ ನಾನು ಏನಿದ್ದೀನಿ ತಾನೇ ನಾನು ಅದರಲ್ಲಿ ಖುಷಿಯಾಗಿದ್ದೀನಿ. ಲೈಕ್ ನಾನು ರಂಗಭೂಮಿ ಆರ್ಟಿಸ್ಟು, ಸತತ 4 ವರ್ಷದಲ್ಲಿ ರಂಗಭೂಮಿದಲ್ಲೇ ನಾನಿದ್ದೆ. ನನಗೆ ಅಲ್ಲಿ ಏನು ಬೇಜಾರಾಗ್ತಾಯಿತ್ತು ಅಂತೆಲ್ಲ ಅಂದರೆ ನಮ್ಮದೇ ಆಗಿರೋಕ್ಕಂಥ ಕ್ಯಾರೆಕ್ಟರ್ನ ನಮ್ಗೆ ಕೊಡ್ತಾಯಿದ್ರು. ಫಿಲಮ್ ಆಗಿರಲಿ, ದೊಡ್ಡ ದೊಡ್ಡ ಆಗಿರೋಕ್ಕಂಥದ್ದು, ಅವ್ರದ್ದೇ ಆಗಿರೋಕ್ಕಂಥದ್ದು ಒಂದು ಥೀಮ್ ಇರುತ್ತೆ. ಓ, ಈ ಕ್ಯಾರೆಕ್ಟ್ರಿಗೆ ಇವರೇ ಇರಬೇಕು, ಈ ಕ್ಯಾರೆಕ್ಟ್ರ್ ಅವರೇ ಇರಬೇಕು, ಅದೇ ಅದೇ ಮ್ಯಾಚ್ ಆಗಬೇಕು ಅಂತ. ನಾನು ತುಂಬ ಆಡಿಷನ್ಸ್ ಎಲ್ಲ ಹೋಗ್ತಾಯಿದ್ದೆ, ತುಂಬ ಕಡೆ ಎಲ್ಲನೂ ಆಡಿಷನ್ಸ್ ಕೊಡ್ತಾಯಿದ್ದೆ. ಅಲ್ಲಿ ಲೈಕ್, ಓ ಮೇಡಮ್ ನೀವು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಾ, ಸಖತ್ತಾಗಿ ಮಾಡಿದ್ದೀರಾ, ನಿಮ್ಮದು ಏನಾದರೂ ಕ್ಯಾರೆಕ್ಟರ್ ಇದ್ದರೆ ಕೊಡ್ತೀವಿ ಅಂದರೆ ವಾಟ್, ನಮ್ಮದು ಏನಾದರೂ ಕ್ಯಾರೆಕ್ಟರ್ ಇದ್ದರೆ ಕೊಡ್ತೀವಿ ಅಂತಿಲ್ಲ ಅಂದರೆ ಲೈಕ್ ಅದು ಆ ಕ್ಯಾರೆಕ್ಟ್ರಿಗೆ ನಾನೇ ಬೇಕಾ? ಒಂದು ಹುಡುಗನ ನಾವೇನಾದರೂ ವೇಷ ಹಾಕ್ಬಿಟ್ಟು ಮಾಡಿಸ್ತಾ ಅಂತಿಲ್ಲ ಅಂದರೆ ಅದಕ್ಕಿಂತ ನಮ್ಗಿಂತ ತುಂಬ ಚೆನ್ನಾಗಿರೋಕ್ಕಂತ ಆ್ಯಕ್ಟಿಂಗ್ ಮಾಡ್ತಾ ನಾನು ಆ ಕ್ಯಾರೆಕ್ಟರ್ನ ನಾನೇ ಏನಕ್ಕೆ ಮಾಡಲಿ? ನಾನು ಹೆಣ್ಣು ಅಂತ ಬಿಟ್ಟು ಅನ್ಕೊಂಡಿದ್ದೇನೆ, ಓಕೆನಾ. I agree, like ಅವ್ರು ತುಂಬ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಲೈಕ್ ಮೂವೀಸ್ಗೆ ದೊಡ್ಡ ದೊಡ್ಡ ಬಜೆಟ್ ಇರುತ್ತೆ, ಕ್ಯಾರೆಕ್ಟರ್ ಏನು ನೀಡಿರುತ್ತೆ ಅದೇ ಕೊಡಬೇಕು ಅನ್ನೋದನ್ನು ಅವ್ರದ್ದಿರುತ್ತೆ. ಅದನ್ನು ನಾನು ಯಾವುದೇ ರೀತಿಯಲ್ಲಿ ಖಂಡಿಸ್ತಾ ಇಲ್ಲ, ಅಯ್ಯೋ ನೀವು ಕೊಡ್ತಾ ಇಲ್ಲ ಅಂತ. ಬಟ್ ಎಲ್ರಿಗೂ ಒಂದು ಆಸೆ ಇರುತ್ತೆ, ನಾನು ಒಂದು ದೊಡ್ಡ ತೆರೆ ಮೇಲೆ ಬರಬೇಕು, ನಂದೇ ಆಗಿರೋಕ್ಕಂಥದ್ದು. ನೋಡಿ ಇವಾಗ ನೀವು ಹುಡುಗಿ, ನೀವು ಎಷ್ಟೊಂದು ಪಾತ್ರ ಮಾಡ್ಬೋದು, like police inspector, doctor, teacher, aunty ಅಂತ ಎಲ್ಲ ಕ್ಯಾರೆಕ್ಟ್ರು ನೀವು ಮಾಡ್ಬೋದು. ಅದೇ ಸ್ಪೆಷಲ್ ನಮಗೆ ಅಂತ ಬಿಟ್ಟು ಹೇಳ್ದಂದರೆ ನಾವು ಟ್ರಾನ್ಸ್ ರೋಲ್ ಇದ್ದರೆ ಮಾತ್ರ ನಾವು ಮಾಡಬೇಕು, ಹೌದಲ್ವಾ? ಇಲ್ಲ ಅಂತಲ್ದಂದರೆ ಮಾಡೋಕ್ಕೆ ಅವಕಾಶನೇ ಇರಲ್ಲ. ಯಾಕಂದರೆ ಎಲ್ಲೊಂದು ಕಡೆಯಲ್ಲಿ ಇರ್ಬೋದು ಟ್ರಾನ್ಸ್ ಬಿಟ್ಟು ಬೇರೆ ರೋಲ್ ಕೊಟ್ಟಿರೋದು, ಬಟ್ ತುಂಬ ರೇರು.
ನನಗೆ ನಾನು ಎಲ್ಲ ಕಡೆಯಲ್ಲೂ ಹೋಗ್ತಾ ಇದ್ದೆ ತಾನೇ, ಓ ಮೇಡಮ್ ನಿಮ್ಮದು ಒಂದು ಏನಾದರೂ ಇದ್ದರೆ ಕೊಡ್ತೀನಿ, ನಿಮ್ದು ಏನಾದರೂ ಇದ್ದರೆ ಕೊಡ್ತೀನಿ. ನನಗೆ ತುಂಬ ಅಂದರೆ ತುಂಬ ಆಸೆ ಯಾವ ಥರ ಅಂತೆಲ್ಲ ಅಂದರೆ ನಾನು ಬೆಳಿಬೇಕು, ಲೈಕ್ ನಾನು ಇಂಡಸ್ಟ್ರಿಯಲ್ಲಿ ಇರಬೇಕು. ಲೈಕ್ ನಾನು ತುಂಬ ಕಡೆ ಹೋಗಿದ್ದೀನಿ, ತುಂಬ ಕಡೆಯಿಂದ ನಿರಾಶೆ ಆಗ್ಬಿಟ್ಟು ಬಂದಿದ್ದೀನಿ. ಅಯ್ಯೋ ನಮ್ಗೆ ಇದೇ ಥರ ಹೇಳ್ತಾರೆ, ನಮ್ಗೆ ಇದೇ ಕ್ಯಾರೆಕ್ಟರ್ದೇನೋ ಅಂತ ಬಿಟ್ಟು ಕೆಲವೊಂದು ಟೈಮಲ್ಲಿ ನನಗೆ ಹಿಂಗೆ ಅನಿಸ್ಬಿಡುತ್ತೆ ಅಂತೆಲ್ಲ ಅಂದರೆ, ಓ ನಾನು ನಮ್ಮಂತೋರು ಆಕ್ಟರ್ ಆಗೋಕೆ ಸಾಧ್ಯನೇ ಇಲ್ವೇನೋ.
ಮ್ಯಾಮ್, ಇವಾಗ ನಿಮ್ಮ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿಲಿ ತುಂಬ ಡೆವಲಪ್ಮೆಂಟ್ ಅನ್ನೋದು ಆಗ್ತಾ ಇದೆ. ಸೊ ಹೋಟೆಲ್ ಬಿಸ್ನೆಸ್ ಮಾಡ್ಕೊತಾ ಇದ್ದಾರೆ.
ಹೌದು.
ಆದರೂ ಎಲ್ಲೋ ಒಂದು ಕಡೆ ಭಿಕ್ಷಾಟನೆ ಅನ್ನೋದು ಕೂಡ ನಿಂತಿಲ್ಲ. ಏನು ಹೇಳ್ತೀರಾ ಇದ್ರ ಬಗ್ಗೆ?
ನೋಡಿ, ಇವಾಗ ಹುಡುಗ ಹುಡುಗಿಯಲ್ಲಿ ನೀವಿರೋ ಥರ ನಾನಿರೋಕ್ಕಾಗಲ್ಲ, ನಾನಿರೋ ಥರ ನೀವಿರೋಕ್ಕಾಗಲ್ಲ. ಲೈಕ್ ಇನ್ನೊಂದು ಏನು ಅಂತೆಲ್ಲ ಅಂದರೆ ಜನ ತಪ್ಪಾಗಿ ಥಿಂಕ್ ಮಾಡ್ತಾರೆ. ಒಂದು ಟ್ರಾನ್ಸ್ ಏನಾದರೂ ತುಂಬ ಡೆವಲಪ್ಮೆಂಟ್ ಆಯಿತು, ತುಂಬ ಬೆಳೆದಿದ್ದಾರೆ ಅಂತೇಳಿದರೆ ಅವ್ರ ಥರನೇ ನಾವು ಬೆಳಿಬೇಕು ಅಂತ ಬಿಟ್ಟು ಯಾವುದೇ ಆಗಿರೋಕ್ಕಂಥ ರೂಲ್ಸ್ ಇಲ್ಲ, ಹೌದಲ್ಲ? ಎಲ್ಲರಿಗೂ ಅವ್ರವ್ರ ಟ್ಯಾಲೆಂಟು ಅವ್ರವ್ರ ಬಲದ ಮೇಲೆ ಅವ್ರು ಮುಂದೆ ಬಂದಿರ್ತಾರೆ. ಎಲ್ರಿಗೂ ಅವ್ರದ್ದೇ ಆಗಿರೋಕ್ಕಂಥದ್ದು ಲೈಕ್ ಚಾಯ್ಸ್ ಇರುತ್ತೆ. ಇವಾಗ ನೋಡಿ, ಇವಾಗ ನನ್ನ ಚಾಯ್ಸು ನಾನು ಪಪೆಟ್ ಶೋ ಮಾಡಬೇಕು ಅಂತ ಬಿಟ್ಟಿತ್ತು. ನನಗೆ ಇದರಲ್ಲೇ ನಾನು ಆ್ಯಕ್ಟಿಂಗ್ ಫೀಲ್ಡಲ್ಲೇ ಬೆಳಿಬೇಕು ಅಂತಿತ್ತು. ನಾನು ಮೊದಲು ಡ್ಯಾನ್ಸ್ ಕಲ್ಕೊಂತೆ, ಬೇರೆ ಬೇರೆ ಕಲೆಯನ್ನು ಕಲ್ತ್ಕೊಂಡ್ಬಿಟ್ಟು ನಾನು ಲಾಸ್ಟಿಗೆ ಪಪೆಟ್ ಶೋಗೆ ಬಂದೆ, ಹೌದಲ್ವಾ? ಲೈಕ್ ಅವ್ರದವ್ರದ್ದು ಇದಿರುತ್ತೆ. ಭಿಕ್ಷಾಟನೆ ಮಾಡೋದು ನಾನು ಇಲ್ಲಿ ತಪ್ಪು ಅಂತ ಬಿಟ್ಟು ಹೇಳ್ತಾ ಇಲ್ಲ. ಇವಾಗ ನೋಡಿ, ನಾನು ಓದಿದ್ದೀನಿ, ಹೌದಲ್ಲ? ಎಲ್ರೂ ಒಂದೇ ಥರ ಇರಬೇಕು ಅನ್ನೋದು ಅದು ತಪ್ಪು. Then ಇನ್ನೊಂದೇನು ಅಂತಿಲ್ಲ ಅಂದರೆ, ಲೈಕ್ ನಮ್ಮ ಸಮಾಜದಲ್ಲಿ ಯಾವ ರೀತಿಯಲ್ಲಿ ಆಗ್ತಾ ಇದೆ ಅಂತಿಲ್ಲ ಅಂದರೆ, ಒಂದು ಕಮ್ಯುನಿಟಿ ಪರ್ಸನ್ ಏನಾದರೂ ತಪ್ಪೇನಾದರೂ ಮಾಡ್ದ ಅಂತಿಲ್ಲ ಅಂದರೆ ಎಲ್ರಿಗೂ ನೀವು ಟಾರ್ಗೆಟ್ ಮಾಡ್ತೀರಾ. ಲೈಕ್ ಯಾವುದೋ ಒಂದು ಗೃಹ ಪ್ರವೇಶ ಆಗಿರ್ಬೋದು, ಲೈಕ್ ರೀಸೆಂಟ್ ಆಗಿರೋಕ್ಕಂಥದ್ದು ಒಂದು ಕೆಲವೊಂದು ನೋಡಿರ್ತೀರಾ, ಓಕೆನಾ? ಅದು ತಪ್ಪು, ಆಬ್ವಿಯಸ್ಲಿ 200% ನಾನು ತಪ್ಪು, ಅದನ್ನು ನಾನು ಖಂಡಿಸ್ತೀನಿ, ಓಕೆನಾ? ಅಲ್ಲಿ ನೀವೇನು ಮೆನ್ಷನ್ ಮಾಡಿರ್ತೀರಾ ಅಂತಿಲ್ಲ ಅಂದರೆ ಮಂಗಳಮುಖಿಯವರು ಈ ಥರ ಮಾಡಿದ್ದಾರೆ. ಲೈಕ್ ನಮ್ಮಲ್ಲಿನೂ ತುಂಬ ಒಳ್ಳೆಯವರು ಇದ್ದಾರೆ, ತುಂಬ ಕೆಟ್ಟವರು ಇದ್ದಾರೆ. ಒಬ್ಬರು ಮಾಡಿರೋಕ್ಕಂಥ ತಪ್ಪನ್ನ ನೀವು ಎಲ್ಲರ ಮೇಲೆ ಹೇಳ್ತೀರಲ್ವಾ? ಲೈಕ್ ಸಮಾಜಕ್ಕೆ ಹೆಂಗೆ ಅನ್ನಿಸುತ್ತೆ ಅಂತೆಲ್ಲ ಅಂದರೆ, ಓ ಇವ್ರೊಬ್ರು ತಪ್ಪು ಮಾಡಿದ್ದಾರೆ ಅಂತೆಲ್ಲ ಅಂದರೆ ಎಲ್ಲರೂ ಇದೇ ಥರ ಇರ್ತಾರೆ, ಇದೇ ಥರ ಫೀಲ್ ಆಗ್ತಿರುತ್ತೆ. ತಪ್ಪು ಸಂದೇಶವನ್ನು ನಾವು ಕೊಡ್ತಾ ಇದೀವಿ. ಒಬ್ಬರು ಇವಾಗ ನೋಡಿ, ಇವಾಗ ನೀವು ಏನಾದರೂ ತಪ್ಪು ಮಾಡ್ದ ಅಂದರೆ ನಿಮ್ಮ ಹೆಸರು ಹೇಳ್ತಾರೆ, ಹುಡುಗ ಏನಾದರೂ ತಪ್ಪು ಮಾಡ್ದ ಅಂದರೆ ಹುಡುಗನ ಹೆಸರು ಹೇಳ್ತಾರೆ. ಅದರಲ್ಲಿ ನಮ್ಮಂಥವ್ರು ಏನಾದರೂ ತಪ್ಪು ಮಾಡ್ದ ಅಂದರೆ ನೀವೇನು ಹೇಳ್ತೀರಾ? ಹೆಸರು ಮೆನ್ಷನ್ ಮಾಡಲ್ಲ, ಕಮ್ಯುನಿಟಿಯವರು ಟ್ರಾನ್ಸ್ಜೆಂಡರ್ಸ್ ಈ ಥರ ಮಾಡಿದ್ದಾರೆ ಅಂತ. ಲೈಕ್ ಇನ್ನೊಂದೇನು ಅಂತೆಲ್ಲ ಅಂದರೆ, ನಮ್ಮಲ್ಲಿ ಕಲಾವಿದರು ತುಂಬ ಜನ ಇದ್ದಾರೆ, ಕೆಲಸ ಮಾಡೋರು ತುಂಬ ಜನ ಇದ್ದಾರೆ, ಎಲ್ಲೋ ಕೆಲಸ ಮಾಡ್ತಾ ಇದ್ದಾರೆ. ನೀವು ಹೇಳಿದ್ರ ಹೋಟೆಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಬ್ಯೂಟಿಷಿಯನ್ ಆಗಿದ್ದಾರೆ, ಲೈಕ್ ಆರ್ಜೆದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿದ್ದಾರೆ, ಡಾಕ್ಟರ್ಸ್ ಆಗಿದ್ದಾರೆ, ಕೆಲವೊಬ್ಬರಲ್ಲಿ ಆಗಿದ್ದಾರೆ. ಅಂಥವನ್ನ ಬೆಳಕಿಗೆ ತಗೊಂಬರೋದು ತುಂಬ ಅಂದರೆ ತುಂಬ ಕಡಿಮೆ. ನಾವೇನಾದರೂ ಸ್ವಲ್ಪ ಏನಾದರೂ ಮಾಡಿದೀವಿ ಅಂತಿಲ್ಲ ಅಂದರೆ ಇನ್ನೂ ಜಾಸ್ತಿಯಾಗಿ ತೋರಿಸ್ತಾ ಇದ್ದಾರೆ.
ಮ್ಯಾಮ್, ಸರ್ಕಾರ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದೆ
ಸರ್ಕಾರ ಯಾವ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ ಇದೆ? ಸರ್ಕಾರ ಏನು ಗೊತ್ತಾ, ನಾವೆಲ್ಲನೂ ಮಾಡ್ತೀವಿ ಬನ್ನಿ, ನಾವು ನಿಮಗೋಸ್ಕರ ಮೀಸಲಾತಿ ಇಟ್ಟಿದ್ದೀವಿ, ಬನ್ನಿ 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 ಅಂತ ಬಿಟ್ಟು ಕರೀತಾರೆ ಅಷ್ಟೇ. ಯಾವುದೇ ಆಗಿರಕ್ಕಂಥ ಸವಲತ್ತು ಸಿಗ್ತಾ ಇಲ್ಲ. ಓಕೆನಾ? ನಮಗೆ ಆಗಿರಕ್ಕಂಥದ್ದು ಕೆಲವೊಂದು ಫಂಡ್ ರೈಸ್ ಮಾಡ್ತಾರೆ 30,000. 30,000ದಲ್ಲಿ ನೀವೇನಾದರೂ ಬಿಸ್ನೆಸ್ ಮಾಡಿ ಏನಕ್ಕಾಗುತ್ತೆ ಬಿಸ್ನೆಸ್? ಇವಾಗ ನೋಡಿ, ನಮ್ಮದೇ ಆಗಿರಕ್ಕಂಥ ಇದು ನನ್ನ ಸ್ವಂತ ಮನೆ ಅಲ್ಲ, ನಾನು ಬಾಡಿಗೆಗಿರೋದು, ನಾನು ರಾಯಚೂರ್ಲಿಂದ ಬಂದಿರೋದು. ಓಕೆನಾ? ನಮ್ಮಂಥವ್ರು ನೋಡಿದ್ರೇ ಜನ ಕೆಲವೊಬ್ಬರು ಭಯ ಬೀಳ್ತಾರೆ. ನನಗೆ ಕೆಲವೊಂದು ಟೈಮಲ್ಲಿ ಬೇಜಾರಾಗುತ್ತೆ. ನಾನು ಹೇಳ್ತೀನಿ, ನನಗೆ ಯಾರಾದರೂ ಇಂಟರ್ವ್ಯೂ ಮಾಡೋಕೆ ಬಂದಂದ್ರೆ ಇಲ್ಲ ನಾನೇ ನಿಮ್ಮ ಕಡೆಯಲ್ಲಿ ಬರ್ತೀನಿ ಅಂತ. ಯಾಕಂತಂದ್ರೆ ಮನೆ ಕೊಡಲ್ಲ. ಮನೆ ಕೊಟ್ಟರು ನೋಡಿ, ಇವಾಗ ನಮ್ಮ ಮನೇಲಿ ಯಾವುದಾದ್ರೂ ಒಂದು ಹುಡುಗ ಏನಾದ್ರೂ ಬಂದ ಅಂತ ಹೇಳ್ದ ಅಂದರೆ ಜನ ತಪ್ಪಾಗಿ ಅರ್ಥ ಮಾಡ್ಕೊತಾರೆ. ಅಯ್ಯೋ ಮೊದಲೇ ಅಂತ ಬಿಟ್ಟು ಇಲ್ದ ಅಂದರೆ ಏನು ಅಂತಿಲ್ಲ ಅಂದರೆ ಲೈಕ್ ಲಿಂಗತ್ವ ಅಲ್ಪಸಂಖ್ಯಾತರು ಲೈಕ್ ಸೆಕ್ಸ್ ವರ್ಕರ್ಸ್, ಸೆಕ್ಸ್ ಮಾಡ್ತಾರೆ. ಯಾರಾದರೂ ಒಂದು ಹುಡುಗ ಬಂದ ಅಂತಿಲ್ಲ ಅಂದರೆ ಕ್ಯಾಶುವಲ್ ಆಗಿ ಲೈಕ್ ಇಂಟರ್ವ್ಯೂಗೆ ಬಂದಿರ್ತಾರೆ, ನನ್ನ ಫ್ರೆಂಡ್ಸು ಬಂದಿರ್ತಾರೆ, ತುಂಬ ಜನಕ್ಕೆ ಲೈಕ್ ತುಂಬ ಫ್ರೆಂಡ್ಸು, ರಿಲೇಷನ್ಶಿಪ್ಪು, ಅಣ್ಣನೋ ಅಕ್ಕ ಯಾರೋ ಆದರೂ ಒಬ್ಬರು ಬಂದಿರ್ತಾರೆ. ಓ ಇಲ್ಲ ಇವ್ರನ್ನ ಇಟ್ಕೊಂಡ್ಬಿಟ್ಟು ಇದೇ ಥರ ಮಾಡ್ತಾ ಇದ್ದಾರೆ, ಹಾಗೆ ಮಾಡ್ತಾ ಇದ್ದಾರೆ ಅಂತ ಬಿಟ್ಟು ಅಕ್ಕಪಕ್ಕ ಜನ ಎಲ್ಲನೂ ಒಂದು ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿಬಿಡ್ತಾರೆ. ಅದು ಲೈಕ್ ಏನು ಗೊತ್ತಾ, ನಮಗೆ ರೀಸೆಂಟಾಗಿ ಬಸ್ಸಲ್ಲಿನೂ ಸಮೇತಿಗೆ ತುಂಬ ಪ್ರಾಬ್ಲಮ್ಸ್ಗಳಾಗ್ತಾ ಇದ್ದಾವೆ. ಇವಾಗ ಬಸ್ಸಲ್ಲಿ ನಾನು ಟ್ರಾನ್ಸ್, ಆಧಾರ್ ಕಾರ್ಡಲ್ಲಿ ಬರ್ದಿರೋದು ನಾನು ಟ್ರಾನ್ಸ್. ಯಾಕಂತ ಹೇಳಿದ್ರೆ ನಾನು ಹುಡುಗಿ ಅಂತ ಬಿಟ್ಟು ಬರ್ಸ್ಕೊಳಕ್ಕೆ ಇಷ್ಟ ಇಲ್ಲ. ಯಾಕಂತಂದ್ರೆ ಇನ್ನೂ ಗೌರ್ಮೆಂಟ್ಲಿಂದ ಏನಾದರೂ ಸವಲತ್ತು ಇವತ್ತಿಲ್ಲ ಅಂದರೆ ನಾಳೆ ಏನಾದರೂ ಸಿಗ್ದಾ ಅಂತ ಹೇಳಿದ್ರೆ ನನಗದು ಹೆಲ್ಪ್ಫುಲ್ ಆಗಿ ಅಂತ. ನಾನು ನಿಮ್ಗೊಂದು ಕ್ವಶನ್ ಕೇಳ್ತೀನಿ, ನೀವು ಒಂದು ಹುಡುಗಿ, ನೀವು ಜೀನ್ಸ್ ಎಲ್ಲ ಹಾಕಿದ್ದೀರಾ, ಜೀನ್ಸ್ ಪ್ಯಾಂಟ್ ಎಲ್ಲ ಯೂಸ್ ಮಾಡ್ತೀರಾ, ಅದು ನಿಮ್ಮ ಇಷ್ಟ. ನಾನು ಲೈಕ್ ಒಂದು ಉತ್ತರ ಕರ್ನಾಟಕ ಸೈಡ್ ಹೋಗಿದ್ದೆ, ಜೀನ್ಸ್ ಎಲ್ಲ ಹಾಕೊಂಡಿದ್ದೆ, ಅದು ನನ್ನ ಇಷ್ಟ. ಯಾಕಂತಿಲ್ಲ ಅಂದರೆ ನಾನು ಜೀನ್ಸ್ ಗೀನ್ಸ್ ಏನಾದರೂ ಹಾಕೊಂಡ ಅಂತಿಲ್ಲ ಅಂದರೆ ನಾನು ಸ್ವಲ್ಪ ಆದರೂ ಹುಡುಗನ ಥರ ಕಾಣಿಸ್ತಿದ್ದೀನಿ. ಇವಾಗ ಸ್ವಲ್ಪ ನಿಮಗೆ ಲೈಕ್ ಹುಡುಗಿ ಥರನೇ ಫೀಲ್ ಆಗುತ್ತೆ, ಹೌದಲ್ಲ? ನಾನು ಹುಡುಗನ ಥರ ಕಾಣಿಸ್ತೀನಿ. ನಾನು ಅಲ್ಲಿ ಅವ್ನಿಗೆ ಹೇಳ್ತಾ ಇದ್ದೀನಿ, ಆಧಾರ್ ಕಾರ್ಡ್ ತೋರಿಸ್ತಾ ಇದ್ದೀನಿ, ನಿಮ್ಗೇನು ಕೇಳಿದ್ದಾರೆ ಸರ್ಕಾರ, ಪ್ರೂಫ್ ಕೇಳಿದ್ದಾರೆ, ನಾನು ನಿನಗೆ ಪ್ರೂಫ್ ಕೊಡ್ತಾ ಇದ್ದೀನಿ. ಇಲ್ಲ ಇಲ್ಲ ನೀನು ಟಿಕೆಟ್ ತಗೊಳ್ಳೇಬೇಕು, ಇಲ್ಲ ಅಂದರೆ ನೀನು ಸೀರೆ ಉಟ್ಕೊಂಬಿಟ್ ಬಾ, ಸೀರೆ ಉಟ್ಕೊಂಬಿಟ್ಟು ಬಂದ ಅಂತಿಲ್ಲ ಅಂದರೆ ನಾನು ನಿನ್ಗೆ ಫ್ರೀಯಾಗಿ ಕೊಡ್ತೀನಿ, ಇಲ್ಲ ಅಂದರೆ ನಾನು ನಿನ್ಗೆ ಕೊಡಲ್ಲ ಅಂತ ಬಿಟ್ಟು ನನ್ಗೆ ಎಷ್ಟೊಂದು ಅಂತೆಲ್ಲ ಅಂದರೆ ಎಷ್ಟೊಂದು ಇದು ಮಾಡಿಬಿಟ್ಟಿದ್ದ ಗೊತ್ತಾ, ಕಿರಿಕೆಲ್ಲ ಮಾಡಿಬಿಟ್ಟಿದ್ದ. ನಾನು ಹೇಳ್ದೆ, ನಾನು ಏನು ಮಾಡಲಿ ನಿನಗೆ, ನೀನು ಬಟ್ಟೆ ಬಿಚ್ಬಿಟ್ಟು ತೋರಿಸ್ಬೇಕಾ, ಏನು ತೋರಿಸ್ಬೇಕು ನಿನಗೆ? ನಾನು ಪ್ರೂಫ್ ಕೊಡ್ತಾ ಇದ್ದೀನಿ, ನೀನು ಪ್ರೂಫ್ಗೆ ಅಗ್ರಿ ಇಲ್ಲ ಅಂತಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ನಂದು ಏನಿದೆ ತಾನೇ ನಿನಗೆ, ನಮ್ಮದೇ ಆಗಿರೋಕೊಂಡ TG card ಮಾಡ್ಸಿರ್ತಾರೆ, ಆಧಾರ್ ಕಾರ್ಡ್ ಇರುತ್ತೆ ನಮ್ಮದು, ಲೈಕ್ ಏನೇನು ಇರುತ್ತೆ ತಾನೇ ಅದೆಲ್ಲನೂ ನನ್ನ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ, ಅದೆಲ್ಲನೂ ನಾನು ತೋರ್ಸೋಕೆ ರೆಡಿ ಆಗ್ತಾ ಇದ್ದೀನಿ. ಇಲ್ಲ ಇಲ್ಲ ನೀನು ಸೀರೆನೇ ಉಟ್ಕೊಂಬಾ ಅಂತಬಿಟ್ಟು ಅವ್ನು ಹೇಳ್ತಾ ಇದ್ದಾನೆ. ಅವತ್ತಿನ ದಿನ ಅಂತೆಲ್ಲ ಅಂದರೂ ತುಂಬ ಅಂದರೆ ತುಂಬ ಜಗಳ ಆಯಿತು. ಅದನ್ನೆಲ್ಲ ರೆಕಾರ್ಡ್ ಮಾಡಿಬಿಟ್ಟು ಎಲ್ಲನೂ ನಾನು ಇನ್ಸ್ಟಾಗ್ರಾಮಲ್ಲೆಲ್ಲನೂ ಅಪ್ಲೋಡ್ ಮಾಡಿದೆ. ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಆಗ್ತಾನೆ ಇರುತ್ತೆ.
ಹಾಗೆ ಮ್ಯಾಮ್, ಇವಾಗ ನಮ್ಮ ಗೌರ್ಮೆಂಟ್ ಕಡೆಯಿಂದ ಹೆಣ್ಮಕ್ಳಿಗೆ ಫ್ರೀ ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಅಂತ ಎಲ್ಲ ಇದೆ. ಹಾಗಾದ್ರೆ ನಿಮ್ಮ ಕಮ್ಯುನಿಟಿಯರಿಗೆ ಇದು ಸಿಗ್ತಾ ಇಲ್ವಾ ಫ್ರೀ ಬಸ್ಸಲ್ಲಿ ಓಡಾಟ?
ಫ್ರೀ ಬಸ್ಸಲ್ಲಿ ಓಡಾಟ ಸಿಗ್ತಾ ಇದೆ. ಲೈಕ್ ಕೆಲವೊಂದು ಕಡೆಯಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ. ಯಾಕಂತಿಲ್ಲ ಅಂದರೆ ಕೆಲವೊಬ್ರಿಗೆ ಗೊತ್ತೇ ಇಲ್ಲ. ಲೈಕ್ ಅವ್ರೇನಂತ ಇದ್ದಾರೆ ಅಂದರೆ ಆಧಾರ್ ಕಾರ್ಡಲ್ಲಿ ಹೆಣ್ಮಗು ಅಂತ ಬಿಟ್ಟೆ ಬರ್ಕೊಂಬನ್ನಿ ಅಂತ. ನಮ್ದು ಆಧಾರ್ ಕಾರ್ಡಲ್ಲೆಲ್ಲ ಟ್ರಾನ್ಸ್ಜೆಂಡರ್ಸ್ ಅಂತಾನೆ ನಾವು ಬರ್ಕೊಂಡಿರೋದು. ಕೆಲವೊಬ್ರು ಎಲ್ಲಾನು ಹೆಣ್ಣು ಅಂತ ಬಿಟ್ಟು ಬರ್ಕೊಂಡಿದ್ದಾರೆ, ಇನ್ನು ಕೆಲವೊಬ್ರು ಟ್ರಾನ್ಸ್ ಅಂತ ಬರ್ಕೊಂಡಿದ್ದಾರೆ. ಅದು ಅವ್ರವ್ರ ಪರ್ಸ್ನಲ್. ನಾನು ಟ್ರಾನ್ಸ್ ಅಂತಾನೆ ಬರ್ಕೊಂಡಿದ್ದೀನಿ, ಓಕೆನಾ? ಲೈಕ್ ಇನ್ನೊಂದು ಏನು ಗೊತ್ತಾ, ಇನ್ನೊಂದು ಕೆಲವೊಂದು ನೀವು ಹೇಳಿದ್ರಲ್ಲ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅದೆಲ್ಲ ಕೆಲವೊಬ್ಬರಿಗೆ ಸಿಗ್ತಾ ಇದೆ, ಇನ್ನು ಕೆಲವೊಬ್ರಿಗೆ ಸಿಗ್ತಾನೇ ಇಲ್ಲ, ಬರ್ತಾನೆ ಇಲ್ಲ. ಯಾಕಂತಿಲ್ಲ ಅಂದರೆ ಅವ್ರಿಗೆ ಕೊಡಬೇಕಾ ಕೊಡಬಾರ್ದಾ ಏನು ಎಂತ ಅಂತ ಬಿಟ್ಟು ಇನ್ನು ಕೆಲವೊಬ್ರಿಗೆ ಸರ್ಕಾರದವ್ರಿಗೆ ಗೊತ್ತೇ ಇಲ್ಲ. ಅದೆಲ್ಲ ಪ್ರಾಬ್ಲಮ್ಸ್ ನಡೀತಾ ಇದೆ. ಇವತ್ತೂ ನಾನು ಅದೇ ಇದಕ್ಕೋಸ್ಕರನೇ ಹೋಗಿದ್ದು. ಯೋಚನೆ ಮಾಡ್ತಾ ಇದ್ದಾರೆ. ಇನ್ನೂ ಏನು ಗೊತ್ತಾ, ಇನ್ನೂ ಫೈಟ್ಗಳೆಲ್ಲನೂ ನಡೀತಾ ಇದೆ. ನಮ್ಮದೇ ಆಗಿರಕ್ಕಂಥದ್ದು ಕೆಲವೊಂದು ಕಾನೂನ್ಸ್ನ ಮಾಡಿ ನಮಗೆ ಆಗಿರಕ್ಕಂಥ ಬದುಕಕ್ಕೆ ಅವಕಾಶ ಕೊಡಿ ಅಂತ ಇವಾಗ ಹೇಳ್ತಾರೆ. ನೀವು ಭಿಕ್ಷಾಟನೆ ಮಾಡಿಬಿಟ್ಟು ರೋಡ್ ಸೈಡಲ್ಲೆಲ್ಲ ಬಟ್ಟೆ ಬಿಚ್ತೀರಾ, ತುಂಬ ಅಸಹ್ಯವಾಗಿ ಬಿಹೇವ್ ಮಾಡ್ತೀರಾ, ಹಂಗೆ ಮಾಡ್ತೀರಾ ಹಿಂಗೆ ಮಾಡ್ತೀರಾ ಅಂತ ಬಿಟ್ಟು ಲೈಕ್ ಏನು ಮಾಡೋಕ್ಕೂ ಆಗಲ್ಲ. ಕೆಲವೊಬ್ರಿಗೆ ಏನಿರುತ್ತೆ ಅಂತೆಲ್ಲ ಅಂದರೆ ದುಡ್ಡಿನ ಅವಶ್ಯಕತೆ ಹಂಗಿರುತ್ತೆ, ಅವ್ರ ಕೆಲಸ ಇರಲ್ಲ ಅದಿರಲ್ಲ ಅಂತ ಬಿಟ್ಟು ಆ ಕೋಪದಲ್ಲಿ ಅದು ಮಾಡ್ತಾರೆ. ಅದು ತಪ್ಪು. ಓಕೆನಾ? ನಮಗೆ ಆಗಿರಕ್ಕಂಥದ್ದು ಕೆಲವೊಂದು ಜಾಬ್ಸು ಅದೇನಾದರೂ ಸ್ಪೆಷಾಲಿಟಿ ಏನಾದರೂ ಮಾಡಿಕೊಟ್ಟ ಅಂತ ಹೇಳ್ದ ಅಂದರೆ ಲೈಕ್ ಆ ಥರ ಯಾರೂ ಮಾಡಲ್ಲ ಅನ್ನೋದು ನನ್ನ ಅನಿಸಿಕೆ.